ಹಾ ಓಕೆ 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 ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಾಲ ಅಂತ ನನಗೆ ಖುಷಿ ಅಷ್ಟೇ ಗವರ್ಮೆಂಟ್ ಸ್ಕೂಲಲ್ಲಿ ಓಕೆ ನೀನು ಬೆಂಗಳೂರ್ಗೆ ಬಂದಾಗ ಯು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಯಾವಾಗ ಹೂಸ್ಡೇ ಒಡೇ ಓಕೆ ಓಕೆ

ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಸಂತೋಷ್ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹದಿನಾಲ್ಕು ಬನ್ನಿ ನೋಡೋಣ ನಾಮಿನೇಷನ್ ಮಂಡಿಕ್ ಹೋಗಿರ್ತೀನಿ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ನಮಸ್ಕಾರ ನಮಸ್ಕಾರ ನಿಮ್ ಮನೆಯವ್ರಿಗೆಲ್ಲ ನನ್ನ ನಮಸ್ಕಾರ ತಿಳಿಸಿ ನಮಸ್ಕಾರ ನಮಸ್ಕಾರ